ಈ ಹೇಳೋರ್ದು ಕೇಳೋರ್ದು ಸರಿ ಇರಂಗಿಲ್ಲ ಪರಿಸ್ಥಿತಿ. ಒಬ್ಬಾಕಿ ಯಾವ ಹೆಣ್ಮಗಳು ಎಮ್ಮೆ ಕಳ್ಕೊಂಡು ಈ ಎಮ್ಮೆ ಎಲ್ಲಿ ಹೋಗೈತಿ ಅಂತ ಕೇಳಕ್ಕೆ ಒಬ್ಬ ದೇವರ ಹೇಳೋರ ಹತ್ರ ಹೋಗಿದ್ಲಂತ. ಏನು ಅಜ್ಜಿ ನಿಂದು ಅಂತ. ನಂದು ಎಮ್ಮೆ ಕಳೆದು 4 ದಿವಸ ಆಗೈತಿ, ಎಷ್ಟು ಹುಡುಕಾಡಿದ್ರು ಸಿಗುವಲ್ತು, ಅದಕ್ಕೆ ಎಮ್ಮೆ ಎಲ್ಲಿ ಐತಿ ಹೇಳು ಅಂತ. ಅವ ಸ್ವಲ್ಪ ಪುಸ್ತಕ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ, ಏನಾಗೈತಿ ಅಂದ. ಇಲ್ಲ, ಎಮ್ಮೆ ಕಳ್ದತಿ, 4 ದಿವಸ ಆತು, ಎಷ್ಟು ಹುಡುಕಾಡಿದ್ರು ಸಿಗುವಲ್ತು. ಆ ಪುಸ್ತಕ ಅದು ಹಿಡಿಯೋದು ನೋಡೋದು ಎಲ್ಲ ನೋಡಿ ಅಜ್ಜಿ ಅಂದ್ಲು, ಬಹುತೇಕ ಪಕ್ಕ ಪತ್ತೆ ಹೆಚ್ಚಿಕೊಡಂಗೆ ಕಾಣಿಸ್ತಾರೆ ಇವರು, ಅದಕ್ಕೆ ಇನ್ನಷ್ಟು ಸರಿಯಾಗಿ ನಿಖರವಾಗಿ ಹೇಳಿ ಅಂತ ಹೇಳಿ ತನ್ನ ಹತ್ರ ತಂದಿರುವಂಥ 500 ನೋಟನ್ನು ಮುಂದಿಟ್ಲಕ್ಕಿ. 500 ನೋಟ್ ಮುಂದಿಟ್ಲು. ಆಮೇಲೆ ಅವ ದೇವರ ಹೇಳ್ತಿದ್ದಲ್ಲ, ಆ ನೋಟಿನ ಕಡೆ ಒಮ್ಮೆ, ಪುಸ್ತಕದ ಕಡೆ ಒಮ್ಮೆ, ನೋಟಿನ ಕಡೆ ಒಮ್ಮೆ, ಪುಸ್ತಕದ ಕಡೆ ಒಮ್ಮೆ. ಮುಂಜಾನೆಯಿಂದ ಯಾವ ಗಿರಾಕಿನೂ ಬಂದಿರಲಿಲ್ಲ ಅವನಿಗೆ. ನೋಡ್ಕೋತ ನೋಡ್ಕೋತ ಅವ ಏನಂದ ಅಂದ್ರೆ, ಅಜ್ಜಿ, ನಿನ್ನ ಎಮ್ಮೆ ಕಳೆದು 4 ದಿವಸ ಆದ್ರೆ ಆಗಿರಬಹುದು, ಅದು ಉತ್ತರ ದಿಕ್ಕಿಗೆ ಹೋದ್ರೆ ಹೋಗಿರಬಹುದು, ನೀನು 4 ಜನರನ್ನ ಹಚ್ಚಿ ಹುಡುಕಿಸಿದ್ರೆ ಹುಡುಕಿಸಬಹುದು, ಅದು ಸಿಕ್ಕರೆ ಸಿಗಬಹುದು, ಸಿಗದೇ ಇದ್ರೆ ಸಿಗದೇ ಇರಬಹುದು ಅಂತ ಹೇಳಿಬಿಟ್ಟ. ಆಕೆ ಅಜ್ಜಿ ಏನಲ್ಲ ಗೊತ್ತನ್ರಿ, ಹಗೂರ್ಕ 500 ನೋಟ್ ವಾಪಸ್ ತಕೊಂಡ್ಲಕ್ಕಿ. ವಾಪಸ್ ತಕೊಂಡ್ ಕೂಡಲೇ ಯಾಕಜ್ಜಿ ಅಂದವ. ಯಾಕಜ್ಜಿ ಅಂದ ಕೂಡಲೇ ಅಜ್ಜಿ ಭಾಳ ಹುಷಾರಿದ್ಲು. ಅಕ್ಕಿ ಅಂದ್ಲು, ನಾನು ಎಮ್ಮೆ ಕಳೆದ 4 ದಿವಸ ಆದ್ರೆ ಆಗಿರಬಹುದು, ಅದು ಉತ್ತರ ದಿಕ್ಕಿಗೆ ಹೋದ್ರೆ ಹೋಗಿರ್ಬೋದು, ನಾವು 4 ಜನರ ಹಚ್ಚಿ ಹುಡುಕಿಸಿದ್ರೆ ಹುಡುಕಿಸ್ಬೋದು, ಅದು ಸಿಕ್ಕರೆ ಸಿಗಬಹುದು, ಸಿಗದೇ ಇದ್ರೆ ಸಿಗದೇ ಇರಬಹುದು, ನಾವು 500 ನೋಟ್ ಇಟ್ಟರೆ ಇಡಬಹುದು, ತಗೊಂಡ್ರೆ ತಗೋಬಹುದು ಅಂತ ಹೇಳಿದ್ಲ.